ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ಮನುಷ್ಯನ ಮೇಲೆ ಆತ್ಮಗಳ ಹಾವಳಿ ಇದೆ, ದೋಷಗಳಿದೆ ಅಥವಾ ತಾಂತ್ರಿಕ ಕಾರ್ಯಾದಿಗಳಾಗಿದೆ ಅಥವಾ ಯಾವುದೋ ಒಂದು ಕಾರಣವಶಾತ್ ಆ ದೇಹದಲ್ಲಿನ ಜೀವ ತನ್ನ ಇಚ್ಛೆಯಂತೆ ತನ್ನ ಕರ್ಮ ಫಲದಂತೆ ಸ್ವಯಂ ತನ್ನಲ್ಲಿ ತಾನು ನಡೆದುಕೊಳ್ತಾ ಇಲ್ಲ, ಆ ಜೀವವನ್ನು ಬೇರೆಯವರು ಚಲಾವಣೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಯಾವ ರೀತಿಯಾದಂಥ ಲಕ್ಷಣಗಳಿರುತ್ತೆ? ಅದು ಆತ್ಮ ಆಗಿರ್ಬೋದು, ತಾಂತ್ರಿಕ ಆಗಿರ್ಬೋದು, ಮನೆಯ ಜನರೇ ಆಗಿರ್ಬೋದು, ಬೇರೆಯವರೇ ಆಗಿರ್ಬೋದು, ಯಾವುದೋ ಒಂದು ರೂಪದಲ್ಲಿ ಆ ಜೀವವನ್ನು ಬೇರೆಯವರು ನಿಯಂತ್ರಿಸ್ತಾ ಇದ್ದಾರೆ ಅಂದರೆ ತಿಳ್ತಕ್ಕಂಥದ್ದು ಹೇಗೆ? ಈಗ ಮನುಷ್ಯ ಮನುಷ್ಯನ ಮಾತಿನ ಮೂಲಕ, ನಡೆ ಮೂಲಕ ಕಂಟ್ರೋಲ್ ಮಾಡೋದು ಅಥವಾ ನೋಡ್ಕೊಳ್ಳೋದು ಇದು ಬೇರೆ. ಆದರೆ ಯಾವುದು ಗೊತ್ತಾಗೋದೇ ಇಲ್ಲ, ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ಜೀವವನ್ನು ನಿಯಂತ್ರಣದಲ್ಲಿಟ್ಟು ನಡೆಸುತ್ತಿದ್ದರೆ ಯಾವ ರೀತಿಯಾದಂಥ ಲಕ್ಷಣಗಳಿರ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಉಳಿದಂಥ ವಿವರಗಳಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ, ಅದರಲ್ಲಿ ಹೆಚ್ಚಿನ ಮಾಹಿತಿ ಲಭ್ಯ ಇದೆ. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅಗೋಚರ ಸಮಸ್ಯೆಗಳು ಅಥವಾ ನಿಗೂಢ ಸಮಸ್ಯೆಗಳು ಮನೆಗೆ, ಜನರಿಗೆ, ವ್ಯಾಪಾರಕ್ಕೆ, ವ್ಯವಹಾರಕ್ಕೆ ಇದ್ದಂಥ ಪಕ್ಷದಲ್ಲಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ವಾಮಾಚಾರ, ಆತ್ಮ ಸಮಸ್ಯೆ, ಧ್ಯಾನದಲ್ಲಿ ತೊಡಕು ಇತ್ಯಾದಿ ಸಮಸ್ಯೆಗಳ ನಿವಾರಣೆಗೆ ಆ ಧೂಪದ ಪೌಡರ್ ಸ್ಮೆಲ್ ತೊಗೊಂಡು ಮೈಕೈಗೆ ಇಟ್ಕೊಂಡು ಮನೆಯಲ್ಲಿ ಹಾರ್ತಕ್ಕಂಥ ಕಾರ್ಯವನ್ನು ತಾವು ಮಾಡ್ಬೋದು, ಅನುಕೂಲ ಇದೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆ ಒಂದು ಆಯಿಲನ್ನು ನೀವು ಬಳಸಿ ನೋಡಿ, ಆತ್ಮ ಸಮಸ್ಯೆ ರೆಡ್ಯೂಸ್ ಆಗೋದ್ರ ಜೊತೆಗೆ ದೇಹದಲ್ಲಿನ ದೋಷ ಇತ್ಯಾದಿಗಳು ಏನಿರ್ತವೆ ಅಂಥವೆಲ್ಲವೂ ಕೂಡ ಒಂದು ಗೋಚರಕ್ಕೆ ಬರ್ತಕ್ಕಂಥದ್ದಾಗುತ್ತೆ. ಅವುಗಳನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಮಾಡ್ಕೋಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗಳಿರ್ತಾವಂಥ ಸಮಸ್ಯೆಗಳ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ಅವರ ಸ್ಥಳಗಳಲ್ಲಿ ಹಾಕೋಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವುದಾದ್ರೂ ಜೀವ ಇನ್ನೊಂದು ಶಕ್ತಿಯ, ಇನ್ನೊಂದು ಜೀವದ ಅಥವಾ ಯಾವುದೋ ಆತ್ಮದ ನಿಯಂತ್ರಣದಲ್ಲಿದೆ ಅಂದರೆ ಗಮನಿಸಿ, ನಿಮ್ಮ ಕುಟುಂಬ ವರ್ಗದ ಜನರು ನಿದ್ರಿಸ್ತಕ್ಕಂಥ ವಿಧಾನ ಏನಿರುತ್ತೆ ಆ ಆಚರಣೆ. ಏಕೆಂದರೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ, ಈಗ ರಾತ್ರಿ ನೈಟ್ ಡ್ಯೂಟಿ ಮಾಡೋರು ಇರ್ತಾರೆ, ಹಗಲು ನಿದ್ದೆ ಮಾಡೋರು ಇರ್ತಾರೆ. ಹಗಲು ಕೆಲಸ ಮಾಡಿ ರಾತ್ರಿ ನಿದ್ದೆ ಮಾಡ್ತಕ್ಕಂಥದ್ದು ಒಂದು ಸಹಜ ಕ್ರಿಯೆ. ಆದಾಗ್ಯೂ ಕೂಡ ಒಬ್ಬ ಮನೆಯಲ್ಲಿ, ಒಂದು ಮನೆಯಲ್ಲಿ ನಾವು ಗಮನಿಸಿದರೆ ಕೃಷಿ ಮಾಡೋರು ಇರ್ತಾರೆ, ವ್ಯಾಪಾರ ಮಾಡೋರು ಇರ್ತಾರೆ, ಸರ್ಕಾರಿ ನೌಕರಿ ಮಾಡೋರು ಇರ್ತಾರೆ, ಅಥವಾ ಬೇರೆ ಬೇರೆ ವಿಭಾಗಗಳಲ್ಲಿ ರೈಲ್ ಆಗಿರ್ಬೋದು, ಮಿಲ್ಟ್ರಿ ಆಗಿರ್ಬೋದು, ವಿಮಾನಗಳಲ್ಲಾಗಿರ್ಬೋದು, ಸೈಂಟಿಸ್ಟ್ಗಳಾಗಿರ್ಬೋದು, ಅದನ್ನು ಕಾಯ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ಏನೇನು ಕಾರ್ಯಗಳನ್ನು ಮಾಡ್ತಾರೆ, ಅದಕ್ಕೆಲ್ಲ ಸಮಯ ಸಂದರ್ಭ ಬೇರೆ ಬೇರೆ ರೀತಿಯಾಗಿರುತ್ತೆ.
ಆದರೆ ಒಂದು ಮನೆಯಲ್ಲಿ ಆಚರಣೆ, ಯಾರು ಯಾವುದೇ ವಿಭಾಗದಲ್ಲಿರಲಿ, ಒಂದು ಮನೆಯಲ್ಲಿ ಆಚರಣೆ ಇದೆ, ಇಷ್ಟು ಗಂಟೆಗೆ ನಿದ್ದೆ ಮಾಡಬೇಕು, ಇಷ್ಟು ಗಂಟೆಗೆ ಎದ್ದೇಳಬೇಕು ಎಂಬತಕ್ಕಂಥದ್ದು. ಆ ನಿಯಮಗಳನ್ನು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರು ಮುಕ್ಕಾಲು ಭಾಗ ಜನ ನಿರ್ವಹಿಸ್ತಾರೆ. ಆದರೆ ಯಾರಾದರೂ ಕಾಲು ಭಾಗ ಜನ ನಿರ್ವಹಿಸಲ್ಲ. ಒಂದು ಮನೆಯಲ್ಲಿ 6 ಜನರಿಂದ 10 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಈಗ ಒಂದು 6 ಜನ ಕ್ರಮಬದ್ಧವಾಗಿ ಮಲಗ್ತಾರೆ, ಕ್ರಮಬದ್ಧವಾಗಿ ಎದ್ದೇಳ್ತಾರೆ. ಆದರೆ ಇನ್ನೊಂದು 4 ಜನರಿಗೆ ಆಗೋದಿಲ್ಲ. ಈಗ ಒಬ್ಬ ಮನುಷ್ಯನ ನಿಯಂತ್ರಣಕ್ಕೆ ಇಟ್ಕೊಂಡಿದ್ರೆ ಆ ಮನುಷ್ಯನಿಗೆ ಆಗೋದಿಲ್ಲ, ಆ ಸಮಯಕ್ಕೆ ಎದ್ದೇಳಲಿಕ್ಕಾಗೋದಿಲ್ಲ. ಕಾರಣ ಏನು ಬೇಕಾದ್ರೂ ಆಗಿರ್ಬೋದು. ಅದು ಸುಸ್ತಾಗಿದೆ ಅಂತನಾದರೂ ಆಗಿರ್ಬೋದು, ನಿದ್ದೆ ಮಾಡುವ ಅಭ್ಯಾಸ ಇದೆ ಅಂತ ಆಗಿರ್ಬೋದು, ಅಥವಾ ಯಾವುದೋ ಒಂದು ಡ್ರಿಂಕ್ಸ್ ಇತ್ಯಾದಿ ಮಾದಕ ವಸ್ತುಗಳನ್ನು ತೊಗೊಂಡಿದ್ದಾರೆ ಅಂತ ಏನೇ ಕಾರಣಗಳಿರ್ಬೋದು, ಊಟ ಮಾಡಿದ್ದಾರೆ ಅಂತ ಆಗ್ಬೋದು, ಓಡಾಡಿದ್ದಾರೆ, ಏನಾದರೂ ಆಗ್ಬೋದು. ಅದೆಲ್ಲ ಕೂಡ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಶ್ರಮ ಇದ್ದಾಗ ಶರೀರಕ್ಕೆ ಆಗ್ತಕ್ಕಂಥದ್ದು ಸಹಜ. ಆ ರೀತಿಯಾದಂಥ ಕಾರಣಗಳಿಲ್ಲದೆ ಯಾವ ಜೀವಕ್ಕೆ ತನ್ನ ಇಷ್ಟದಂತೆ ಎದ್ದೇಳಲು ಅಂದರೆ ಎಚ್ಚರವಾಗಲು ಆಗೋದಿಲ್ಲ. ಇದೊಂದು ಲಕ್ಷಣವನ್ನು ಬರೆದಿಟ್ಕೊಳ್ಳಿ. ಯಾರಿಗೇ ಆಗಲಿ ನಿಮ್ಮ ಕುಟುಂಬ ವರ್ಗದವರು ಎದ್ದೇಳ್ತಾರೆ, ಆದರೆ ನಿಮಗೆ ಎದ್ದೇಳಲಿಕ್ಕೆ ಆಗೋದಿಲ್ಲ ಅಂದರೆ ಆ ಜೀವವನ್ನು ಹಾನಿಯನ್ನು ಉಂಟು ಮಾಡಲು, ಆ ಜೀವಕ್ಕೆ ಹಾನಿಯನ್ನು ಉಂಟು ಮಾಡಲು ಯಾವ ರೀತಿಯಾದಂತಹ ಯೋಜನೆಗಳು ರೂಪಿತವಾಗ್ತಾ ಇರ್ತವೆ, ಆ ಯೋಜನೆಗಳಿಗೆ ಒಳಪಡಿಸಲು ಆ ಜೀವಕ್ಕೆ ಸಹಜವಾಗಿ ಎಚ್ಚರ ಆಗ್ತಕ್ಕಂಥದ್ದಾಗಲಿ, ಅದರ ಇಷ್ಟದಂತೆ ಕಾರ್ಯ ಆಗ್ತಕ್ಕಂಥದ್ದಾಗಲಿ, ಅದರ ಇಷ್ಟದಂತೆ ಆಲೋಚನೆ ಆಗಲಿ, ಮಾತಾಗಲಿ, ನಡೆ ಆಗಲಿ ಆಚರಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಇದು ಮೊದಲನೇ ಲಕ್ಷಣ, ಒಂದು ನಿದ್ರೆಗೆ ಸಂಬಂಧಪಟ್ಟಂತೆ. ನಂತರದಲ್ಲಿ ಆ ಜೀವ ಯಾವುದೇ ಆಹಾರ ಇತ್ಯಾದಿಗಳನ್ನು ಸೇವನೆಯನ್ನು ಮೊದಲೇನು ಮಾಡ್ತಾ ಇರ್ತಾರೆ, ಅವ್ರ ಕುಟುಂಬ ವರ್ಗದಲ್ಲಿ ಏನು ಮಾಡ್ತಾ ಇರ್ತಾರೆ, ಆ ರೀತಿಯಾದಂತಹ ಸೇವನೆಯನ್ನು ಅದು ಮಾಡೋದಿಲ್ಲ. ಅದರ ಆಹಾರದಲ್ಲಿ ತದ್ವಿರುದ್ಧ ಬದಲಾವಣೆಗಳಾಗ್ತವೆ. ಒಂದು ನಿದ್ರೆಯಲ್ಲಿ, ಮತ್ತೊಂದು ಆಹಾರದಲ್ಲಿ ತದ್ವಿರುದ್ಧ ಬದಲಾವಣೆಗಳಾಗ್ತವೆ. ಮನೆಯವರೆಲ್ಲ ಕೂಡ ಆಹಾರ ಅದೇ ರೀತಿಯಾಗಿ ಸೇವನೆ ಮಾಡಿದ್ರೆ ಆ ಜೀವ ಆ ರೀತಿಯಾಗಿ ಸೇವನೆ ಮಾಡೋದಿಲ್ಲ. ಒಂದು ಹೊರಗಡೆ ಬೇಕ್ರಿನಲ್ಲಿ ತಿನ್ನೋದು, ಅಥವಾ ಹೋಟೆಲಲ್ಲಿ ತಿನ್ನೋದು, ಅಥವಾ ಕ್ಯಾಂಟೀನ್ಗಳಲ್ಲಿ ತಿನ್ನೋದು, ಅಥವಾ ಬೇರೆ ಫ್ರೆಂಡ್ಸ್ ಮನೇಲಿ ತಿನ್ನೋದು, ಬೇರೆ ಎಲ್ಲಿಗಾರು ಹೋಗಿ ತಿನ್ನೋದು, ಅಥವಾ ಮನೆಯಲ್ಲೇ ಇದ್ದರೆ ಜಗಳನಾರು ಮಾಡಿಬಿಡೋದು, ಅಥವಾ ಯಾವುದೋ ಬೇರೆ ಆಹಾರನ ಸೇವನೆ ಮಾಡೋದು, ಈ ರೀತಿಯಾದಂಥ ತದ್ವಿರುದ್ಧ ಆಹಾರವನ್ನು ಸೇವನೆ ಮಾಡುತ್ತೆ. ತದ್ವಿರುದ್ಧ ಆಹಾರ ಸೇವನೆ ಮಾಡೋದ್ರಿಂದ ಆ ಜೀವದಲ್ಲಿ ಶಾರೀರಿಕ ಬಲ ಕಡಿಮೆ ಆಗೋದು, ಅಥವಾ ರೋಗ ರುಜಿನಗಳು ಬರೋದು, ಅಥವಾ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗೋದು, ಅಥವಾ ಚಟ ಇತ್ಯಾದಿಗಳಿಗೆ ಅದು ಒಳಪಡ್ತಕ್ಕಂಥದ್ದು, ಇಂತಹ ಘಟನೆಗಳು ನಿರ್ಮಾಣ ಆಗ್ತವೆ. ಆ ಸೇವನೆ ಮಾಡ್ತಕ್ಕಂಥ ಆಹಾರ ನೋಡಿ, ಅದು ಸಮಂಜಸವಾಗಿ ಯಾವುದೇ ರೀತಿಯಾದಂತಹ ಇಮ್ಯುನಿಟಿ ಪವರ್ ಏನು ಕೊಡಬೇಕು, ಪ್ರಾಬಲ್ಯತೆ, ಆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಏನು ಉತ್ಪನ್ನ ಮಾಡಬೇಕು, ಅದನ್ನು ಉತ್ಪನ್ನ ಮಾಡೋದಿಲ್ಲ ಆಹಾರ. ಬದಲಿಗೆ ಆ ಮನುಷ್ಯನನ್ನು ಯಾವುದಾದ್ರೂ ಚಟಗಾರರನ್ನಾಗಿ, ಹೆಣ್ಣು ಗಂಡು ಎರಡು ಈ ಸ್ತ್ರೀ ಪುರುಷ ಇದರಲ್ಲಿ ಯಾವುದು ಭೇದ ಇಲ್ಲ. ನಾನು ಯಾವುದೇ ವಿಡಿಯೋದಲ್ಲಿ ಸ್ತ್ರೀಯನ್ನು ಗುರಿಯಾಗಿಟ್ಕೊಂಡು ಅಥವಾ ಪುರುಷರನ್ನು ಗುರಿಯಾಗಿಟ್ಕೊಂಡು ಹೇಳೋದಿಲ್ಲ. ನಾನು ಜೀವಗಳನ್ನು ಗುರಿಯಾಗಿಟ್ಕೊಂಡು, ಯಾಕೆಂದರೆ ಎಲ್ಲ ಜೀವಗಳು ಅವುಗಳ ಕರ್ಮಾನುಸಾರವಾಗಿ ಗಂಡು ಹೆಣ್ಣು ಅನ್ನೋ ಹೊದಿಕೆ ಹೊದ್ದಿದ್ದ. ಹಾಗಾಗಿ ಯಾವುದೇ ವಿಡಿಯೋದಲ್ಲೂ ಯಾವುದೇ ತಾರತಮ್ಯನೂ ಇಲ್ಲ, ಪ್ರಶ್ನೆನೇ ಬರೋದಿಲ್ಲ. ನಾನು ಅವನು ಅಥವಾ ಅವಳು ಏನಾದರೂ ಹೇಳಿದ್ರೂ ಕೂಡ ಜೀವಕ್ಕೆ ಹೇಳೋದು. ಹಾಗಾಗಿ ಯಾವುದೇ ಜೀವ ಆಗಲಿ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನ್ಯರನ್ನು ನೀವು ಕಂಪೇರ್ ಮಾಡಿದ್ರೆ ಅಥವಾ ಆರೋಗ್ಯಪೂರ್ಣ ಆಹಾರಗಳ ಲೀಸ್ಟಲ್ಲಿ ನೀವು ನೋಡಿದ್ರೆ ಆ ಲೀಸ್ಟಲ್ಲಿ ಇರೋದಿಲ್ಲ. ಆ ರೀತಿಯಾಗಿಲ್ಲಪ್ಪ, ಬೇರೆ ಬೇರೆ ಏನೋ ಸೇವನೆ ಮಾಡ್ತಾರೆ, ಅದೆಲ್ಲ ಆರೋಗ್ಯಪೂರ್ಣ ಲೀಸ್ಟಲ್ಲಿ. ಆದರೆ ಒಂದು ಆಹಾರ ಸೇವನೆ ಅದು ಅತಿಯಾಗಿರುತ್ತೆ ಅಥವಾ ಯಾವುದು ಇಮ್ಯುನಿಟಿ ಪವರನ್ನು ಕೊಡುತ್ತೆ ಅದು ಕಡಿಮೆ ಆಗಿರುತ್ತೆ. ಈ ರೀತಿಯಾದಂತಹ ವ್ಯತ್ಯಾಸ ಖಂಡಿತ ಆಗಿರುತ್ತೆ ಅಂತಹ ಆಹಾರಗಳಲ್ಲಿ. ಅಥವಾ ಬಾಧೆಗಳನ್ನು ಉಂಟು ಮಾಡೋದು ಅಥವಾ ತೊಡಕುಗಳನ್ನು ಉಂಟು ಮಾಡ್ತಕ್ಕಂಥದ್ದು, ಅಜೀರ್ಣ ಆಗ್ತಕ್ಕಂಥ ಆಹಾರ ಅಥವಾ ಬೇಗ ಕ್ವಿಕ್ಕಾಗಿ ಜೀರ್ಣ ಆಗ್ತಕ್ಕಂಥ ಆಹಾರ ಅಥವಾ ಯಾವುದಾದ್ರೂ ಕಲುಷಿತ ಆಹಾರ ಈ ರೀತಿಯಾಗಿ ಸೇವನೆ ಮಾಡ್ತಕ್ಕಂಥದ್ದು ಎರಡನೇ ವಿಧಾನ. ಈ ರೀತಿಯಾಗಿದ್ದರೆ ಅವು ಅಂತಹ ದೇಹಗಳು, ಆ ದೇಹದಲ್ಲಿನ ಜೀವ ಬೇರೆಯವರ ನಿಯಂತ್ರಣದಲ್ಲಿದೆ. ಏಕೆಂದರೆ ಶಾರೀರಿಕವಾಗಿ ಬಲ ಹಾಳು ಮಾಡಲು, ಮಾನಸಿಕವಾಗಿ ಸಮಸ್ಯೆಯನ್ನು ಕೊಡಲು, ದೇಹದಲ್ಲಿ ರೋಗ ರುಜಿನಗಳನ್ನು ಕೊಡಲು ಆ ರೀತಿಯಾಗಿ ಆಹಾರದಲ್ಲಿ ವ್ಯತ್ಯಾಸ ಆಗ್ತದೆ. ಒಂದು ನಿದ್ದೆಯಿಂದ ಎದ್ದೇಳೋದು ವ್ಯತ್ಯಾಸ, ಎರಡನೇದು ಆಹಾರ ಸೇವನೆಯಲ್ಲಿ ವ್ಯತ್ಯಾಸ, ಮೂರನೇದರಲ್ಲಿ ಮಾತಿನಲ್ಲಿ ವ್ಯತ್ಯಾಸ. ಯಾವ ರೀತಿಯಾದಂಥ ಮಾತು? ಮನೆಯ ಕುಟುಂಬದವರು 10 ಮಾತುಗಳನ್ನಾಡಿದ್ರೆ ಆ ಜೀವ ಒಂದೇ ಮಾತನ್ನಾಡೋದು ಅಥವಾ ಎರಡೇ ಮಾತನಾಡೋದು, ಅಥವಾ ಅವ್ರ ಜೊತೆ ಮಾತನಾಡೋದಿಲ್ಲ, ಸುಮ್ಮನೆ ಮನೆ ಬಿಟ್ಟು ಹೋಗೋದು, ಅಥವಾ ಸುಮ್ಮನೆ ರೂಮ್ಗೆ ಹೋಗ್ಬಿಡೋದು, ಅಥವಾ ಸುಮ್ಮನೆ ಹೊರಗಡೆ ಹೋಗ್ಬಿಡೋದು, ಇಲ್ಲ ಸುಮ್ಮನೆ ಓದೋರಾದರೂ ಓದೋದಕ್ಕೆ ಹೋಗೋದು, ಕೆಲಸ ಮಾಡೋರು ಕೆಲಸ ಮಾಡ್ಲಿಕ್ಕೆ ಹೋಗೋದು, ಅಥವಾ ಜನರನ್ನು ಬಿಟ್ಟು ಯಾವ್ದಾದ್ರು RCC ಅಥವಾ ಮನೆ ಮೇಲೆ ಅಲ್ಲಿ ಇಲ್ಲಿ ಅಥವಾ ಮೈದಾನ, ಅಂಗಳ, ಈ ಥರ ಏನಾದರೂ, ಅಂಗಳ ಅಂತಂದರೆ ಏನು, ಹೂವಿನ ಗಿಡದ ತೋಟ, ಈ ಥರ ಏನಾದರೂ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ಹೋಗಿ ಕೂರೋದು. ಒಟ್ಟಾರೆಯಾಗಿ ಮನುಷ್ಯ ವರ್ಗದ ಜೊತೆಗೆ, ಸ್ನೇಹಿತ ವರ್ಗದ ಜೊತೆಗೆ, ಪರಿಚಯಸ್ಥರ ಜೊತೆಗೆ ಆ ಜೀವ ಇರೋದಿಲ್ಲ, ಒಂಟಿಯಾಗಿರಲು ಬಯಸುತ್ತೆ. ಯಾವಾಗ ಜೀವ ಒಂಟಿಯಾಗಿರಲು ಬಯಸುತ್ತೆ ಅಂಥ ಸಂದರ್ಭದಲ್ಲಿ ಗಮನಿಸಿ, ಫೋನೇ ನೋಡ್ತಾ ಇರ್ಬೋದು, ಹಾಡನ್ನೇ ಕೇಳ್ತಾ ಇರ್ಬೋದು, ಯಾವುದೋ ಒಂದು ಕಥೆನೇ ಬರಿತೀನಿ ಅನ್ಬೋದು, ಯಾವುದೋ ಒಂದು ಪ್ರಾಜೆಕ್ಟೇ ನಾನು ತೊಗೊಂಡಿನಿ ಅನ್ಬೋದು. ಯಾವುದೇ ಮನುಷ್ಯರ ಒಂದು ಸ್ನೇಹ ಇಲ್ಲದೆ, ಸಂಪರ್ಕ ಇಲ್ಲದೆ ಯಾವುದೇ ಪ್ರಾಜೆಕ್ಟ್ ಆಗಲಿ ಯಾವುದೇ ಕಾರ್ಯವನ್ನು ಕೂಡ ಏಕವಾಗಿ ಮಾಡಲಿಕ್ಕೆ ಒಂದು ಜಾಗೃತ ಜೀವ ಬಯಸೋದಿಲ್ಲ. ಎಲ್ಲರ ಒಡನಾಟದಲ್ಲಿ, ಎಲ್ಲರ ಒಂದು ಸಹಬಾಳ್ವೆಯಲ್ಲಿ, ಎಲ್ಲರ ಒಂದು ಸಮಂಜಸ ಸ್ಥಿತಿಯಲ್ಲಿ, ಅಂದರೆ ಐಡಿಯಾಸ್ ಕೊಡ್ತಾರೆ, ಆ ತಗೊಂಡು ಆ ಐಡಿಯಾಸಿಂದ ಒಂದು ಉನ್ನತವಾದಂಥ, ಈಗ ಒಂದು ಸಂಗೀತದಲ್ಲಿ ಒಂದು ಸ್ವರ ಉತ್ಪನ್ನ ಆಗಬೇಕಂದ್ರೆ ಒಬ್ಬರೇ ಹಾಡಿದ್ರೆ ಆಗೋದಿಲ್ಲ, ಅದಕ್ಕೆ ಹಿನ್ನೆಲೆ ಸಂಗೀತ ಎಂಬತಕ್ಕಂಥದ್ದು ಬೇಕು ಅಲ್ವಾ, ಹಾಡ್ತಕ್ಕಂಥದ್ದು ಬೇಕು. ಹಾಗಾಗಿ ಆ ಒಂದು ಈ ಒಂದು ಸ್ವರವನ್ನು ಕಂಪೋಸ್ ಮಾಡ್ತಕ್ಕಂಥವ್ರು ಬೇಕು. ಇದೆಲ್ಲ ಕೂಡ ಒಟ್ಟಿಗೆ ಸೇರಿದ್ರೇ ಅದಕ್ಕೊಂದು ಸುಂದರವಾದಂಥ ಹಾಡು ಎಂಬತಕ್ಕಂಥದ್ದು ನಿರ್ಮಾಣ ಆಗೋದು, ಮ್ಯೂಸಿಕ್ ಸಹಿತ ಅಲ್ವಾ. ಈ ಮನುಷ್ಯರು ಏನು ಮಾಡ್ತಾರೆ, ಒಂಟಿ ಇರ್ತಾರೆ. ಗಮನಿಸಿ ಲಕ್ಷಣಗಳಲ್ಲಿ, ಯಾವಾಗ ಜೀವ ಒಂಟಿ ಇರುತ್ತೆ ಆಗ ಜೀವಕ್ಕೆ ಬೇಡದಂಥ ಸಂಕಲ್ಪಗಳು, ಬೇಡದಂಥ ವಿಚಾರಗಳು, ಯಾವ ಕಾರ್ಯವನ್ನು ಮಾಡದಿದ್ರೂ ಕೂಡ ನೀನೇ ಹೀರೋ, ನೀನೇ ಹೀರೋಯಿನ್ನು, ಅಥವಾ ಯಾವ ಸಾಧನೆಯನ್ನು ಮಾಡಲಿಕ್ಕಾಗದೋದ್ರೂ ಕೂಡ ನಾನು ಬಿಸ್ನೆಸ್ ಮಾಡ್ತೇನೆ, ನಾನು ಇದನ್ನು ಮಾಡಿ ಇದನ್ನು ಮಾಡಿ ಆಗ ಮಾಡಿಬಿಡ್ತೇನೆ, ಯಾವುದೂ ಆಗೋದಿಲ್ಲ. ಬರೀ ಕೇವಲ ಆಲೋಚನೆಗಳು ಒಂದು ಒಂಟಿಯಾಗಿರ್ತಕ್ಕಂಥ ಸಂದರ್ಭದ ಬೇಡದ ವಿಚಾರಗಳು, ನಂತರದಲ್ಲಿ ಮನುಷ್ಯನನ್ನು ನಿದ್ದೆಯನ್ನು ಹೆಚ್ಚು ಮಾಡಿಸೋದು, ಆಲೋಚನೆ ಮಾಡಿಸೋದು, ಕನಸುಗಳನ್ನು ಬೀಳಿಸೋದು, ಸುಳ್ಳು ಕನಸುಗಳ ಹಿಂದೆ ಸಾಗಿಸೋದು. ಆ ಆಲೋಚನೆಗಳು ಯಾವ ರೀತಿಯಾಗಿರ್ತವೆ ಅಂದರೆ ಅದಕ್ಕೆ ತಲೆ ಬುಡ ಎಂಬತಕ್ಕಂಥದ್ದು ಇರೋದಿಲ್ಲ. ಅವರ ಮನೆಯಲ್ಲಿ ಆ ರೀತಿಯಾಗಿ ಆರ್ಥಿಕ ಕ್ಷಮತೆ ಇರೋದಿಲ್ಲ, ಅಥವಾ ಜನರ ಆ ರೀತಿಯಾಗಿ ಒಂದು ಪ್ರಾಬಲ್ಯತೆ ಇರೋದಿಲ್ಲ. ಒಂದು ಯಾವುದೇ ಒಂದು ಸಮಾಜದ ಸಂಪರ್ಕಗಳಲ್ಲಿ ಆ ಕಾರ್ಯಗಳೇನಾಗಬೇಕು ಆ ರೀತಿ ಯಾವುದೇ ಕಾರ್ಯ ಕೂಡ ಇರೋದಿಲ್ಲ. ಎಲ್ಲವೂ ಕೂಡ ಅಡಚಣೆಯಿಂದ ಕೂಡಿರ್ತಕ್ಕಂಥದ್ದು, ತೊಡಕಿನಿಂದ ಕೂಡಿರ್ತಕ್ಕಂಥದ್ದು. ಅದು ಪೂರ್ಣ ಆಗದಿರಲು 100 ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಆ ರೀತಿಯಾಗಿ ಇರ್ತಕ್ಕಂತಹ ವಿಷಯಗಳನ್ನು ಜೀವಕ್ಕೆ ಕೊಡೋದು. ಆ ಜೀವ ಅದೇ ಆಲೋಚನೆಗಳಲ್ಲಿ ಅದೇ ವಿಚಾರದಲ್ಲಿ ನೈಜ ಕಾರ್ಯಗಳನ್ನು ಮಾಡದೆ ಆ ಒಂದು ಹಾನಿಕಾರಕ ಈ ಸಂಕಲ್ಪಗಳೇನು ಬಂದು, ವಿಷಯಗಳೇನು ಬಂದು, ಕನಸಿನಲ್ಲಾದರೂ ಸರಿಯೇ, ಆ ಜೀವ ಒಂಟಿಯಾಗಿದ್ದರೂ ಸರಿಯೇ, ಅಥವಾ TV ನೋಡುತ್ತೋ, ಇಲ್ಲಿ ಯೂಟ್ಯೂಬ್ ನೋಡುತ್ತೋ, ಫೋನ್ಗಳನ್ನು ಇಟ್ಕೊಂಡು ಇಲ್ಲೆಲ್ಲಿ ನೋಡ್ತಾವೋ ಅಂಥ ಸಂದರ್ಭದಲ್ಲಿ ಆ ವಿಷಯಗಳತ್ತ ಯಾವುದು ಅದರಲ್ಲಿ ಪ್ರಯೋಜನ ಆಗೋದಿಲ್ಲ, ಯಾವುದು ಅನುಕೂಲ ಆಗೋದಿಲ್ಲ ಅಂಥ ವಿಷಯಗಳತ್ತ ಜೀವ ಸಾಗುತ್ತೆ. ಆದರೆ ಅದರ ಇಲ್ಲಿ ಏನೂ ರಿಸಲ್ಟ್ ತರೋದಿಲ್ಲ. ದಿನದಿಂದ ದಿನಕ್ಕೆ ದೇಹ ಹಾನಿ, ಮನಸ್ಸು ಹಾನಿ, ಬುದ್ಧಿ ಹಾನಿ, ವ್ಯವಹಾರಗಳು ಹಾನಿ, ಹಾಗೆಯೇ ಕುಟುಂಬದಲ್ಲಿ ಸಾಮರಸ್ಯ ಹಾನಿ ಮತ್ತು ಆ ಜೀವ ಸ್ವತಃ ಒಂದು ಚೈತನ್ಯದಿಂದ ಬದುಕ್ತಕ್ಕಂಥ ಶಕ್ತಿಯನ್ನು ಕಳ್ಕೊಳ್ತಕ್ಕಂಥದ್ದು, ಈ ರೀತಿಯಾದಂಥ ಲಕ್ಷಣಗಳು ಕಂಡುಬರುತ್ತೆ. ಇದೆಲ್ಲವೂ ಕೂಡ ಯಾವುದೇ ನೆಗೆಟಿವಿಟಿಗಳು ಏನಿರ್ತಾವೆ ಅಥವಾ ತಾಂತ್ರಿಕರು ಏನಿರ್ತಾರೆ, ವಿಡಿಯೋದ ಪ್ರಥಮದಲ್ಲಿ ಹೇಳ್ದಾಗೆ ಅವ್ರುಗಳ ನಿಯಂತ್ರಣದಲ್ಲಿದ್ದರೆ ಮನೆಯವ್ರು ಹೇಗೆ ನಿಯಂತ್ರಿಸ್ತಾರೆ ಅಂತ ನೀವು ಕೇಳ್ಬೋದು. ಮನೆಯಲ್ಲಿ ಬೇರೆ ಎನರ್ಜಿಗಳು ಬಂದು ಸೇರ್ಕೊಂಡಿದ್ರೆ ನಿಯಂತ್ರಿಸ್ತಾವೆ. ಮನೆಯ ಸದಸ್ಯರು ಯಾರಿರ್ತಾರೆ, ಹೆಂಡ್ತಿನೋ, ಗಂಡನೋ, ತಂದೆ ತಾಯಿನೋ, ಮಕ್ಕಳು, ಸ್ನೇಹಿತರು, ಅಕ್ಕ ತಂಗಿಯರು, ಯಾರಾದರೂ ಆಗಿರ್ಬೋದು. ಅವರು ಮೊದಲು ಮಾತನಾಡೋದಿಲ್ಲ. ಈ ಎನರ್ಜಿಗಳೇನಾದರೂ ಸೇರಿಕೊಂಡ್ರೆ ಅವ್ರು ಮಾತನಾಡೋದು, ಜಗಳಾಡೋದು, ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಡೋದು, ಈ ರೀತಿಯಾದಂಥ ಕಾರ್ಯಗಳಾಗ್ತಾ ಇರ್ತವೆ. ಇದರಿಂದ ತಿಳ್ಕೋಬೇಕು, ಆ ಜೀವ ಯಾವುದು ಶಕ್ತಿಯ ನಿಯಂತ್ರಣದಲ್ಲಿ ನಿಯಂತ್ರಿಸಲ್ಪಡ್ತಾ ಇದೆ ಅಂತ. ಇಲ್ಲದಿದ್ದಂಥ ಘಟನೆಗಳು ನಡೆಯೋದಿಲ್ಲ. ನಂತರದಲ್ಲಿ ಗಮನಿಸ್ತಕ್ಕಂಥದ್ದೇನು, ನಿಯಂತ್ರಣದಲ್ಲಿ ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯನಿಗೆ ಫೇಲ್ಯೂರ್ ಜಾಸ್ತಿ ಸಿಗ್ತವೆ. ಆ ಮನುಷ್ಯನಿಗೆ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಕಾರ್ಯದಲ್ಲೂ ಮೊದಮೊದಲು ಯಶಸ್ಸು ಅಂತ ಅನ್ಸಿದ್ರೂ ನಂತರದಲ್ಲಿ ಹಾನಿ ಆಗ್ತಕ್ಕಂಥದ್ದೇ ಇರುತ್ತೆ. ಯಾವುದೇ ರೂಪದಲ್ಲೂ ಕೂಡ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಅವರ ಕುಟುಂಬ ವರ್ಗದಲ್ಲಿ ಹೇಗೆ ಕಾರ್ಯ ಮಾಡ್ತಾರೋ, ಸಹಕಾರ ಇಡ್ತಾರೋ, ಹಣ ಇರುತ್ತೋ, ಲಕ್ಷಾಂತರ ಪ್ರಾಪರ್ಟಿ ಇರುತ್ತೋ, ಕೋಟ್ಯಾಂತರ ಒಂದು ಬಂಡವಾಳವನ್ನು ಹೂಡಿರ್ತಾರೋ, ಎಲ್ಲೋ ವಿಭಾಗದಲ್ಲೂ ಹೆಸರು ಕೀರ್ತಿ ಪಡೆದುಕೊಂಡಿರ್ತಾರೆ, ಸ್ಥಾನಮಾನದಲ್ಲಿರ್ತಾರೆ, ರಾಜಕೀಯದಲ್ಲಿರ್ತಾರೆ, ಎಲ್ಲಿದ್ರೂ ಅಷ್ಟೇ ಆ ಜೀವಕ್ಕೆ ಮಾತ್ರ ವಿಫಲತೆಯೇ ಲಭ್ಯ ಆಗುತ್ತೆ, ಎಲ್ಲೂ ಯಶಸ್ಸು ಲಭ್ಯ ಆಗೋದಿಲ್ಲ. ಅಥವಾ ಜಗಳ ಆಗೋದು, ಕದನ ಆಗೋದು, ಒಡೆದಾಡೋದು, ಅಗೋಚರ ರೀತಿಯಲ್ಲಿ ಮನಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಳ್ಳೋದು, ಇಂಥ ಹಾನಿಕಾರಕ ಘಟ್ಟಗಳೇ ನಿರ್ಮಾಣ ಆಗ್ತವೆ ಆ ಜೀವಗಳಿಗೆ.
ಈ ರೀತಿಯಾಗಿ ಬೇರೆಯವರು ನಿಯಂತ್ರಿಸೋದು ಯಾಕೆ? ಒಂದು, ಅವರ ಕುಟುಂಬದಲ್ಲಿ ಯಾರು ಯಶಸ್ಸಿರ್ತಾರೆ, ಯಾರಾದರೂ ಹೆಸರು ಕೀರ್ತಿ ಪ್ರೀತಿ ಈ ಒಂದು ಸ್ಥಾನಮಾನವನ್ನು ಸಂಪಾದನೆ ಮಾಡಿದರೆ ಆ ಒಂದು ಸ್ಥಿತಿಯನ್ನು ಹಾಳು ಮಾಡಲಿಕ್ಕೆ. ಎರಡನೇದಾಗಿ ಆ ಕುಟುಂಬದ ಕುಡಿಗಳು ಯಾವಾರು ಗಂಡು ಮಕ್ಳಿರ್ಬೋದು, ಹೆಣ್ಮಕ್ಳಿರ್ಬೋದು, ಅವುಗಳನ್ನು ಹಾಳು ಮಾಡಿದ್ರೆ ಮನೆತನನೇ ಹಾಳಾಗತ್ತಾ? ಆ ಕಾರಣಕ್ಕಿರ್ಬೋದು. ದೋಷ ಇದ್ದರೆ ಆಗುತ್ತೆ, ಫಾಲ್ತು ಆತ್ಮಗಳು ಬಂದು ಸೇರಿದರೆ ಆಗುತ್ತೆ. ಹೊಟ್ಟೆ ಕಿಚ್ಚಿನಿಂದ ಸ್ನೇಹಿತರು ಇರ್ತಾರೆ, ಪರಿಚಯದವ್ರು ಇರ್ತಾರೆ, ಮನೆಯವರು ಇರ್ತಾರೆ, ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗ, ದೊಡ್ಡಪ್ಪ ಚಿಕ್ಕಮ್ಮ, ಅತ್ತಿಗೆ ನಾದ್ನಿ, ಹೀಗೆ ಅತ್ತೆ ಮಾವ ಯಾರ್ಯಾರು ಯಾವ್ಯಾವ ಸಂಬಂಧದಲ್ಲಿ ಬರ್ತಾರೋ ಆ ಸಂಬಂಧದವರು ಇರ್ತಾರೆ. ಈ ಕಾರಣದಿಂದನೂ ಕೂಡ ನಡೀತಾರೆ. ಹಾಗಾಗಿ ಏನಾದರೂ ಬೇರೆಯವರ ನಿಯಂತ್ರಣದಲ್ಲಿದ್ದರೆ ಆ ಜೀವ ತನ್ನ ಯಾವ ಕಾರ್ಯದಲ್ಲೂ ಕೂಡ ಅಧಿಕ ಸಾಧನೆಯನ್ನು ಮಾಡಲಾರ್ದು. ಪ್ರಥಮದಲ್ಲಿ ಸಾಧನೆ ಅನಿಸಿದ್ರೂ ನಂತರದಲ್ಲಿ ಅದಕ್ಕೆ ಹಾನಿಯಾಗ್ತಕ್ಕಂಥದ್ದಿರುತ್ತೆ. ಯಾವುದೇ ಕೆಲಸ ಕಾರ್ಯಗಳಲ್ಲೂ ಕೂಡ ಅದು ಸಹಜವಾಗಿ ಯಶಸ್ಸನ್ನು ಕಾಣೋದಿಲ್ಲ. ಕಷ್ಟ ಕಾರ್ಪಣ್ಯಗಳಿಗೆ ತುತ್ತಾಗ್ತಕ್ಕಂಥದ್ದಾಗತ್ತೆ, ಕಷ್ಟದಿಂದ ಸಂಪಾದನೆ ಮಾಡ್ತಕ್ಕಂಥದ್ದಾಗತ್ತೆ. ಅಷ್ಟು ಕಷ್ಟದಿಂದ ಸಂಪಾದನೆ ಮಾಡಿದ್ರೂ ಕೂಡ ಅಷ್ಟೇ, ಅದಕ್ಕೆ ಪೂರ್ಣ ಪ್ರಮಾಣದ ಯಾವುದೇ ರೂಪದಲ್ಲಿ ಪೂರ್ಣ ಪ್ರಮಾಣದ ಬೇರೆಯವರಿಗೆ ಆಗುವಂತೆ ಲಾಭ ಆಗೋದಿಲ್ಲ. ಯಾರಿಗೆ ಆತ್ಮದ ಹಾವಳಿ ಇರೋದಿಲ್ಲ ಅವರಿಗಾಗುವಂತೆ ಲಾಭ ಈ ಜೀವಕ್ಕೆ ಆಗೋದಿಲ್ಲ. ಈ ರೀತಿಯಾದಂತಹ ಲಕ್ಷಣಗಳನ್ನು ನೀವು ನೋಡಿದ್ರೆ ಆ ಜೀವ, ಆ ಮನುಷ್ಯ, ಹೆಣ್ಣೋ ಗಂಡೋ ಯಾವುದೋ ವಯಸ್ಸಿನವರು, ಅವರು ಬೇರೆಯವರ ನಿಯಂತ್ರಣದಲ್ಲಿದ್ದಾರೆ, ಅವರು ಆಡಿಸಿದಂತೆ ಇವು ತೊಗಲುಗೊಂಬೆಯಂತೆ ಆಡ್ತಾ ಇದೆ ಜೀವ ಅಂತ ಅರ್ಥ. ಅಂಥ ಸಂದರ್ಭದಲ್ಲಿ ಭಕ್ತಿ ಪೂಜೆ ಕೈಂಕರ್ಯಗಳನ್ನು, ಜಪತಪಾದಿಗಳನ್ನು, ಇಷ್ಟದೈವದ ಸ್ಮರಣೆ ಪೂಜೆ ಕಾರ್ಯ ಅವಶ್ಯವಾಗಿ ಮಾಡಬೇಕು. ಅಂಥ ಸಂದರ್ಭದಲ್ಲಿ ನಿಯಂತ್ರಣಕ್ಕೆ ಮಾಡಲಿಕ್ಕಾಗೋದಿಲ್ಲ, ಆ ನಿಯಂತ್ರಣವನ್ನು ತಪ್ಪಿಸ್ಬೋದು. ಮತ್ತು ಅಂಥ ದೂಷಿತ ಆತ್ಮಗಳು ಯಾವುದಾದ್ರು ದೇಹಗಳು ಇದ್ದರೆ ಅವ್ರಿಗೆ ಭಗವಂತನಲ್ಲಿ ಶಿಕ್ಷೆ ಕೊಡುವಂಥ ಪ್ರಾರ್ಥನೆ ಮಾಡಿದ್ರೆ ಶಿಕ್ಷೆ ಕೂಡ ಪ್ರಾರಂಭ ಆಗುತ್ತೆ. ಈ ರೀತಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಯಾರು ನಿಯಂತ್ರಣದಲ್ಲಿರ್ತೀರಿ, ನಾನು ಹೇಳುವಷ್ಟು ಸುಲಭ ಸಾಧ್ಯ ಅಂತೂ ಖಂಡಿತ ಅಲ್ಲ. ಹಾಗಾಗಿ ಅದರ ಪರಿವರ್ತನೆ ಬದಲಾವಣೆಗೆ ಸಾಕಷ್ಟು ನಿರಂತರ ಧಾರ್ಮಿಕ ಪ್ರಯತ್ನಗಳನ್ನು ಮಾಡಬೇಕು, ಭಕ್ತಿ ಆಚರಣೆಗಳನ್ನು ಅವಶ್ಯವಾಗಿ ಮಾಡಬೇಕು. ಇಂಥ ಸಮಸ್ಯೆಗಳಿಂದ ಹೊರಬರ್ಬೋದು, ಇಂಥ ಸಮಸ್ಯೆಗಳಿಂದ ಬಿಡುಗಡೆಯನ್ನು ಹೊಂದಬಹುದು ಯಾವುದೇ ಜೀವಗಳು ಅಂತ ಹೇಳ್ತಾ, ಪ್ರಪ್ರಥಮದಲ್ಲಿ ಇಂತಹ ಲಕ್ಷಣಗಳು ನಿಮ್ಮ ಮನೆಯವರಿಗೆ ಯಾರಿಗಾದರೂ ಕಂಡು ಬಂದರೆ ಎಚ್ಚೆತ್ಕೊಳ್ಳಿ, ಅಲ್ಲೆಲ್ಲ ಆತ್ಮದ ಹಾವಳಿ ಇದೆ ಅಂತ ಅರ್ಥ. ನೆಗೆಟಿವಿಟಿ ರಿಮೂವಲ್ ಒಂದು ತಿಂಗಳು ಧೂಪದ ಪೌಡ್ರು ತೊಗೊಂಡೋಗಿ ಬಳಸಿ ಯಾವ ರೀತಿಯಾದಂಥ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವೇ ನೋಡ್ಬೋದು. ಆ ರೀತಿಯಾಗಿ ಯಾರು ವಶಕ್ಕೆ ತೊಗೊಂಡಿದ್ರೆ ಮಾಡಿದ್ರೆ ಅವರಿಗೆ ನಿರಂತರವಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸ್ಮೆಲ್ ತೊಗೊಳ್ಳೋದು ಬೇಡ. 1-2 ದಿನ ಈ ರೀತಿಯಾಗಿ ತೊಗೊಂಡ್ರೂ ದೇಹಕ್ಕೆ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಅಂಥ ಸಂದರ್ಭದಲ್ಲಿ ಅಂಥ ಸಮಸ್ಯೆಗಳು ಮನೆಯಲ್ಲಿ ಹಿಡಿಯೋದ್ರಿಂದ ದೂರ ಆಗ್ತವೆ. ಮತ್ತು ವಶವಾಗಿರ್ತಕ್ಕಂಥ ಮನುಷ್ಯ ಎಚ್ಚೆತ್ಕೊಂಡು ಕಾರ್ಯ ಮಾಡೋದು, ಮಾತನಾಡೋದು, ಮೊದಲು ನಾನೇನೇನು ಲಕ್ಷಣಗಳು ಹೇಳಿದೆ ಆ ಹಾನಿಕಾರಕ ಲಕ್ಷಣಗಳೆಲ್ಲ ಕೂಡ ಹಂತ ಹಂತವಾಗಿ ನಷ್ಟವಾಗೋದನ್ನು ನೀವೇ ಸ್ವಯಂ ನೋಡ್ಬೋದು ಅಂತ ಹೇಳ್ತಾ, ಅವಶ್ಯದಿಂದ ಇದ್ದರೆ ಅದರಿಂದ ಬಿಡುಗಡೆಯನ್ನು ಹೊಂದಿ ಪ್ರಯತ್ನವನ್ನು ಮಾಡಿ. ನಿರಂತರ ಪ್ರಯತ್ನವೇ ಒಂದು ಶಕ್ತಿ. ಹಾಗಾಗಿ ಭಕ್ತಿ ಆಚರಣೆ ಇದಕ್ಕೆ ಮಾರ್ಗ, ಭಕ್ತಿ ಆಚರಣೆ ಇದಕ್ಕೆ ಪರಿಹಾರ. ಭಗವಂತನನ್ನು ನಂಬಿ ಪೂಜಾ ಕೈಂಕರ್ಯಗಳನ್ನು, ಜಪತಪಾದಿಗಳನ್ನು ಮಾಡಿ ಶುದ್ಧಾಚರಣೆಯೊಂದಿಗೆ ಒಂದು ಏನು ಸ್ಟ್ರಾಂಗ್ ಮಂತ್ರ ಅಂತ ಏನು ಹೇಳ್ತೇವೆ, ಅಶುದ್ಧ ಆಚರಣೆಗಳನ್ನು ನೀವು ಮಾಡ್ತಾ ಸ್ಟ್ರಾಂಗ್ ಮಂತ್ರಗಳನ್ನು ಕೂಡ ನೀವು ಹೇಳೋದ್ರಿಂದ ಇಂತಹ ಆ ವಶದಲ್ಲಿ ಇರ್ತಕ್ಕಂತಹ ಅವಸ್ಥೆ ಏನಿದೆ ಅದರಿಂದ ಯಾವುದೇ ಜೀವ ಹೊರಬರಬಹುದು. ಮಕ್ಕಳು ಯಾರು ಇದ್ದರೆ ಅವ್ರ ತಂದೆ ತಾಯಿಗಳು ಹೇಳ್ಬೋದು, ಅಥವಾ ತಂದೆ ತಾಯಿಗಳೇ ವಯಸ್ಸಾಗಿರ್ತಕ್ಕಂಥವ್ರಿದ್ದರೆ ಮಕ್ಕಳು ಹೇಳ್ಬೋದು, ಪ್ರಾರ್ಥನೆಯನ್ನು ಮಾಡ್ಬೋದು, ಈ ರೀತಿಯಾಗಿ ಪರಿಹಾರವನ್ನು ಕಂಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.